ನಮ್ಮ ತಾಯಿಯವರು ಪತ್ರ ಬರೆದಿದ್ದಾರೆ ಅಷ್ಟೇ, ಇಂಥ ಒಂದು ಕ್ಲೇಮ್ ಇದೆ. ಡಿ ಸಿ ಅವರು ಅವರ ಕರ್ತವ್ಯ ಇರೋದು, ಅದನ್ನು ಅವ್ರ ರೆಕಾರ್ಡ್ ನೋಡಿಕೊಂಡು ಅವರು ಪ್ರತಿಕ್ರಿಯೆ ಕೊಡಬೇಕಾಗಿದೆ. ಗ್ರಾಮಸ್ಥರು ಯಾವುದೇ ರೀತಿ ಆತಂಕ ಪಡೆಯೋ ಅವಶ್ಯಕತೆ ಇಲ್ಲವೇ ಇಲ್ಲ. ನಮ್ಮ ತಾಯಿಯವರು ಇರಲಿ, ನಾನಿರಲಿ, ಅವ್ರಿಗೆ ಅನನುಕೂಲ ಆಗುವಂಥದ್ದು ಕೆಲಸ ಯಾವತ್ತೂ ಮಾಡಲ್ಲ. ಏನಿದೆ ಪ್ರಕ್ರಿಯೆ, ನಮ್ಮ ಜಮೀನು ಇದೆಯೋ ಇಲ್ವೋ ಅದು ಡಿ ಸಿ ನಡೆಸಲಿ. ಅವರು ಆತಂಕ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ಆತಂಕ ಸೃಷ್ಟಿ ಮಾಡ್ತಾ ಇರೋರು ಯಾರು ಅಂತ ನೀವು ಪ್ರ- ಪ್ರಶ್ನೆ ಮಾಡಬೇಕಾಗಿದೆ. ನಮ್ಮ ಕಡೆಯಿಂದ ಒಂದು ಪತ್ರ ಬರೆದಿದ್ದೀವಿ, ಇಂಥ ಆಸ್ತಿ ಇದೆ ಅಂತ. ಅದು ಎಲ್ಲ ಪ್ರತಿಯೊಬ್ಬರಲ್ಲೂ ಸಹ ಅಂತ ಒಂದು ಹಕ್ಕಿದೆ. ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿ. ಅವ್ರು ಏನಕ್ಕೆ ಆತಂಕ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರತಿಕ್ರಿಯೆ ಅವರು ಒಂದು ಪ್ರಶ್ನೆ ಮಾಡಲೇಬೇಕಾಗಿದೆ.
ಈ ಕ್ಲೈಮ್ ಮಾಡಿರುವಂತ ಜಾಗದಲ್ಲಿ ಅಥವಾ ಊರಿನ ಜನರು ಇದ್ದಾರೆ ಸರ್.
ಊರಿನ ಜನರಿಗೆ ಈಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ತಮ್ಮ ಮಾಧ್ಯಮದ ಮಿತ್ರರು ಕೂಡ ನಿಮ್ಮ ಮೂಲಕ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ರೀತಿಯ ಆತಂಕ ಪಡೆಯೋ ಅವಶ್ಯಕತೆ ಇಲ್ಲವೇ ಇಲ್ಲ. ಅವ್ರಿಗೆ ನಮ್ಮ ತಾಯಿಯವ್ರು ಇರ್ಲಿ, ನಾನಿರ್ಲಿ, ಅವ್ರಿಗೆ ಅನನುಕೂಲ ಮಾಡುವಂಥದ್ದು ಕೆಲಸ ನಾವು ಮಾಡೋದಿಲ್ಲ. ಏನಿದೆ ಅವ್ರಿಗೆ ಅದಿದ್ದೇ ಇರತ್ತೆ. ನಮ್ಮ ಏನು ಜಮೀನಿನ ಏನು ಆಸ್ತಿ ಇದೆ ಅದನ್ನ ನಾವು ಲ್ಯಾಂಡ್ ರೆಕಾರ್ಡ್ಸ್ ಪ್ರಕಾರ ಡಿ ಸಿ ಅವರು ಏನು ವರದಿ ಕೊಡಬೇಕು ಅದು ಕೊಡ್ಲಿ.